ಸುಳ್ಳು, ಇಲ್ಲಿ ಎಲ್ಲವೂ ಸುಳ್ಳು. ಒಬ್ಬ ದೇಶ ಕಾಯೋ ವಿಂಗ್ ಕಮಾಂಡರ್ ಹೀಗೆ ಮಾಡಿದ್ರೆ ನಿಜಕ್ಕೂ ತಲೆ ತಗ್ಗಿಸುವ ಘಟನೆ. ಅಧಿಕಾರ ಇದೆ, ನಾನೇನು ಮಾಡಿದ್ರೂ ನಡೆಯುತ್ತೆ, ನಾನೇನು ಹೇಳಿದ್ರೂ ಜನ ನಂಬ್ತಾರೆ ಅಂತ ಕನ್ನಡಿಗನ ಮೇಲೆ ಸುಳ್ಳು ಕಥೆಯನ್ನ ಹೇಳಿದ್ದ ವಿಂಗ್ ಕಮಾಂಡರ್ ತಾನು ತೋಡಿದ ಹೊಂಡಕ್ಕೆ ತಾನೇ ಬಿದ್ದಿದ್ದಾನೆ. ಬೈಕ್ ಟಚ್ ಆಗಿದ್ದಕ್ಕೆ ವ್ಯಕ್ತಿಯೊಬ್ಬನ ಮೇಲೆ ಹಲ್ಲೆ ಮಾಡಿ ಆಮೇಲೆ ನಾನೇನೂ ಮಾಡಿಲ್ಲ ಅಂತ ಬಣ್ಣ ಬಣ್ಣದ ಕತೆ ಕಟ್ಟಿದ್ದ ವಿಂಗ್ ಕಮಾಂಡರ್ ಈಗ ಪೇಚೆಗೆ ಸಿಲುಕಿದ್ದಾನೆ. ಕನ್ನಡಿಗರೂ ಕೂಡ ರೊಚ್ಚಿಗೆದ್ದಿದ್ದು ವಿಂಗ್ ಕಮಾಂಡರ್ ಮೇಲೆ ದ್ವೇಷದ ಜ್ವಾಲೆಯನ್ನೇ ಉಗುಳ್ತಾ ಇದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ.
Kannada people there, everybody was watching. There were aged people who were only telling the person who had done the crime that he was wrong, get away from here. But other locals, they were supporting him. They were holding my hand.
ನಾನು ಒಬ್ಬ ವಿಂಗ್ ಕಮಾಂಡರ್ ಅನ್ನೋದನ್ನೇ ಮರೆತಿದ್ದ. ದೇಶ ಕಾಯೋ ಯೋಧ, ಜನರನ್ನ ನಾನೇ ಕಾಯಬೇಕು ಅನ್ನೋದನ್ನು ಕೂಡ ಮರೆತು ದರ್ಪ ಮೆರೆಯೋಕೆ ಶುರು ಮಾಡಿದ್ದ. ಕನ್ನಡ ಭಾಷೆಯ ಹೆಸರಲ್ಲಿ ಹಸಿ ಹಸಿ ಸುಳ್ಳನ್ನ ಕಟ್ಟಿದ್ದ. ಪೊಲೀಸರನ್ನು ಕೂಡ ನಂಬಿಸಿದ್ದ ಈತ. ಈತನ ಹೆಸರು ಶೀಲಾದಿತ್ಯ ಬೋಸೆ. ಈತ ಒಂದು ವಿಡಿಯೋ ಮಾಡಿದ್ದ. ಆ ವಿಡಿಯೋದಲ್ಲಿ ಬಾಯಲ್ಲಿ ಮೂಗಲ್ಲಿ ಗಳಗಳನ್ನೇ ಸುರಿಯುತ್ತಿರುವ ರಕ್ತ, ಹಾಕಿದ್ದ ಶರ್ಟ್ ಎಲ್ಲ ಕೂಡ ರಕ್ತದ ಕಲೆಗಳಾಗಿತ್ತು. ಕೆಂಪಾದವೋ ಎಲ್ಲ ಕೆಂಪಾದವೋ ಅಂತ ಡೌ ಮಾಡ್ತಾ ಸೆಲ್ಫಿ ಕೂಡ ಮಾಡಿದ್ದ. ಅದರಲ್ಲಿ ತಾನು ಏಪ್ರಿಲ್ 21ರಂದು ಬೆಂಗಳೂರಿನ CV Raman ನಗರದಲ್ಲಿರುವ DRDO ಕಾಲೋನಿಯಲ್ಲಿರುವ ತನ್ನ ಮನೆಯಿಂದ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಹೋಗುವಾಗ ಬೈಕರೊಬ್ಬ ಬಂದು ತನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂದು ಆರೋಪಿಸಿದ್ದ. ತನ್ನನ್ನ ಹಿಗ್ಗಮುಗ್ಗ ಹೊಡೆದ, ಇಷ್ಟು ಹೇಳಿ ದೇಶವನ್ನ ರಕ್ಷಿಸುವವರಿಗೆ ಮರ್ಯಾದೆ ಕೊಡುವುದು ಹಿಂಗ ಎಂದು ಡೈಲಾಗ್ ಕೂಡ ಬೇರೆ ಹೊಡೆದಿದ್ದ. ಜೊತೆಗೆ ಪೊಲೀಸರು ಸಹ ದೂರು ದಾಖಲಿಸಿಕೊಳ್ಳಲು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಎಂದು ಕೂಡ ಆರೋಪಿಸಿದ್ದ. ಈ ವಿಡಿಯೋ ನೋಡಿದವರು ಅಯ್ಯೋ ಪಾಪ, ವಿಂಗ್ ಕಮಾಂಡರ್ಗೆ ಏನ್ ಸ್ಥಿತಿ ಬಂತಪ್ಪ ಅಂತ ಕಮೆಂಟ್ ಮಾಡಿದ್ದೇ ಮಾಡಿದ್ದು, ಕರುಣೆ ತೋರಿಸಿದ್ದೇ ತೋರಿಸಿದ್ದು. ಮಾಧ್ಯಮಗಳು ಕೂಡ ಈ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದ್ವು. ಯಾವಾಗ ಅಸಲಿ ಪಿಕ್ಚರ್ ರಿಲೀಸ್ ಆಯ್ತೋ ವಿಂಗ್ ಕಮಾಂಡರ್ ನವರಂಗಿ ಆಟ ಬಯಲಾಯಿತು. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಅಲರ್ಟ್ ಆದ ಪೊಲೀಸರು ಘಟನೆ ನಡೆದ ಸ್ಥಳದಲ್ಲಿ ಸಿಸಿಟಿವಿಯ ಫುಟೇಜ್ಗಳನ್ನ ಪರಿಶೀಲಿಸಿದ್ದಾರೆ. ಆಗಲೇ ಸತ್ಯ ಗೊತ್ತಾಗಿದೆ. ವಾಯುಪಡೆಯ ವಿಂಗ್ ಕಮಾಂಡರ್ ಹೇಳಿದ್ದು ಅಪ್ಪಟ ಸುಳ್ಳು ಅಂತ ಪೊಲೀಸರಿಗೂ ಗೊತ್ತಾಗಿದೆ. ಪ್ರಕರಣದಲ್ಲಿ ಟ್ವಿಸ್ಟ್ ಕೊಟ್ಟ ಸಿಸಿಟಿವಿ ವಿಡಿಯೋ. ಈ ಪ್ರಕರಣ ವೈರಲ್ ಆಗುತ್ತಲೇ ಸಿಸಿಟಿವಿ ವಿಡಿಯೋ ವೈರಲ್ ಆಗಿದ್ದು ಇದೇ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ನೀಡಿದೆ. ಸ್ಥಳದಲ್ಲಿನ ಸಿಸಿಟಿವಿಯಲ್ಲಿ ಬೋಸ್ನ ನವರಂಗಿ ಆಟ ಬಯಲಾಗಿದ್ದು, ಸಿಸಿಟಿವಿ ದೃಶ್ಯದಲ್ಲಿ ಯುವಕ ಹಲ್ಲೆ ಮಾಡಿಲ್ಲ, ಬದಲಾಗಿ ವಿಂಗ್ ಕಮಾಂಡರ್ ಬೋಸ್ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಬೀದಿಯಲ್ಲೇ WWF ಫೈಟರ್ಗಳ ರೀತಿ ಬೈಕ್ ಸವಾರನ ಮೇಲೆ ಮುಗಿಬಿದ್ದ ಬೋಸ್ ಎಲ್ಲರ ಮುಂದೆ ಬೈಕ್ ಸವಾರನಿಗೆ ಹಿಗ್ಗಮುಗ್ಗ ಬಾರಿಸಿದ್ದಾರೆ. ನಡು ರಸ್ತೆಗೆ ಎಳೆದುಕೊಂಡು ಹೋಗಿ ಆತನನ್ನ ನೆಲಕ್ಕೆ ಬೀಳಿಸಿ ಕಾಲಿನಿಂದ ಹೊಟ್ಟೆ, ಎದೆ, ಮುಖಕ್ಕೆ ಜಾಡಿಸಿ ಹಲವಾರು ಬಾರಿ ಹೊಡೆದಿದ್ದಾರೆ. ಆತನನ್ನ ಬಿಡಿಸಲು ಜನರು ಹರಸಾಹಸ ಪಡುತ್ತಿರುವುದು ಸಿಸಿಟಿವಿಯಲ್ಲಿ ಕಂಡಿದೆ. ಅಷ್ಟೇ ಅಲ್ಲ, ಆತನ ಬಳಿ ಇದ್ದ ಮೊಬೈಲ್ ಅನ್ನ ಕೂಡ ಕಿತ್ತು ಎಸೆದಿದ್ದಾನೆ.
ಕೊಲೆ ಯತ್ನ ಪ್ರಕರಣ ದಾಖಲು. ಈ ಸಿಸಿಟಿವಿ ವಿಡಿಯೋ ಆಧಾರದ ಮೇಲೆ ಪೊಲೀಸರು ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ಶೀಲಾದಿತ್ಯ ಬೋಸ್ ವಿರುದ್ಧ ಕೊಲೆ ಯತ್ನ ಪ್ರಕರಣ ದಾಖಲಿಸಿದ್ದಾರೆ. ಬಿಎನ್ಎಸ್ ಸೆಕ್ಷನ್ 109ರ ಅಡಿಯಲ್ಲಿ ಕೊಲೆ ಯತ್ನ ಪ್ರಕರಣ ದಾಖಲಾಗಿದ್ದು, ಇವರ ಮೇಲೆ ಬಿಎನ್ಎಸ್ನ ಇನ್ನೂ ಕೆಲವು ಸೆಕ್ಷನ್ ಅಡಿಯಲ್ಲೂ ಪ್ರಕರಣ ದಾಖಲಾಗಿದೆ. ಬಿಎನ್ಎಸ್ನ ಸೆಕ್ಷನ್ 109 ಜಾಮೀನು ರಹಿತವಾಗಿದ್ದು, ಈ ಸೆಕ್ಷನ್ ಅಡಿಯಲ್ಲಿ ಬೋಸ್ ಸುಲಭವಾಗಿ ಜಾಮೀನು ಪಡೆಯಲು ಸಾಧ್ಯವಿಲ್ಲ. ಆದರೆ ದಾಖಲಾದ ದೂರಿನಲ್ಲಿ ಕಾರಿನ ನಂಬರ್ ಆಧಾರದಲ್ಲಿ ಎಫ್ಐಆರ್ ದಾಖಲಾಗಿದ್ದು, ಎಫ್ಐಆರ್ನಲ್ಲಿ ಹೆಸರು ಬದಲು ವ್ಯಕ್ತಿ ಅಂತ ಉಲ್ಲೇಖಿಸಲಾಗಿದೆ. ಎಫ್ಐಆರ್ ಬೆನ್ನಲ್ಲೇ ಬಂಧಿಸಲು ಒತ್ತಾಯ ಕೂಡ ಜೋರಾಗಿದೆ. ಟಿನ್ ಫ್ಯಾಕ್ಟರಿ ಸಿಗ್ನಲ್ ಬಳಿ ಬೈಕ್ಗೆ ಕಾರು ಟಚ್ ಆಗಿದೆ. ಕಾರಿನಿಂದ ಇಳಿದು ಬಂದ ವ್ಯಕ್ತಿ ಕಾಲಿನಿಂದ ಒದ್ದು ಬೈಕ್ ಕೆಳಗೆ ಬೀಳಿಸ್ತಾನೆ. ಅದನ್ನ ಕೇಳಿದಾಗ ನಿರಂತರವಾಗಿ ವಿಕಾಸ್ ಮೇಲೆ ಹಲ್ಲೆ ಮಾಡಿದ್ದಾನೆ. ಸ್ನೇಹಿತನಿಗೆ ಕರೆ ಮಾಡಲು ವಿಕಾಸ್ ಮೊಬೈಲ್ ತೆಗೆದಾಗ ಮೊಬೈಲ್ ಎಸೆಯುತ್ತಾನೆ. ಜೊತೆಗೆ ಬೈಕ್ ಕೀ ಎಸೆದು ಕುತ್ತಿಗೆ ಹಿಡಿದು ಕೊಲೆಗೆ ಯತ್ನಿಸಿದ್ದಾನೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ವಿಂಗ್ ಕಮಾಂಡರ್ ಮೊದಲಿಗೆ ಶೇರ್ ಮಾಡಿದ್ದ ವಿಡಿಯೋ ಭಾಷಾ ಕಿಡಿ ಕೂಡ ಹತ್ತಿಸಿತ್ತು. ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಶೀಲಾದಿತ್ಯ ಬೋಸ್ ಪರವಾಗಿಯೇ ಧ್ವನಿ ಎತ್ತಿದ್ವು. ಬೆಂಗಳೂರಿನಲ್ಲಿ ಉತ್ತರ ಭಾರತೀಯರ ಮೇಲೆ ಹಲ್ಲೆ ಎಂದು ಬಿಂಬಿಸಿದ್ವು. ಆದರೆ ಸಿಸಿಟಿವಿ ದೃಶ್ಯಗಳು ವಿಂಗ್ ಕಮಾಂಡರ್ನ ಮುಖವಾಡ ಕಳಚಿದೆ. ಅಸಲಿಗೆ ಗಲಾಟೆ ನಡೆದಿರುವುದಂತೂ ಸತ್ಯ. ಆದರೆ ವಿಂಗ್ ಕಮಾಂಡರ್ ಕನ್ನಡಿಗನ ಮೇಲೆ ಮನಸೋ ಇಚ್ಛೆ ಥಳಿಸಿದ್ದಾನೆ. ನಡು ರಸ್ತೆಯಲ್ಲೇ ಮಾರಣಾಂತಿಕವಾಗಿಯೂ ಹಲ್ಲೆಯೂ ನಡೆಸಿದ್ದಾನೆ. ಇದು ವಿಡಿಯೋದಲ್ಲಿ ಸ್ಪಷ್ಟವಾಗಿದೆ. ಅಂದ್ರೆ ಇಲ್ಲಿ ಕನ್ನಡಿಗರು ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದ ಸಿಎಂ. ವಿಂಗ್ ಕಮಾಂಡರ್ ಆಗಲಿ ಯಾರೇ ಆಗಲಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ವಿಂಗ್ ಕಮಾಂಡರ್ ಯುವಕನ ಮೇಲೆ ಹಲ್ಲೆ ವಿಚಾರಕ್ಕೆ ಸಂಬಂಧಿಸಿದಂತೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಿದ್ದರಾಮಯ್ಯ ಬರೆದುಕೊಂಡಿದ್ದಾರೆ. ಕರ್ನಾಟಕ ಮತ್ತು ಕನ್ನಡಿಗರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಕನ್ನಡಿಗರ ಸ್ವಾಭಿಮಾನ ಕೆಣಕುವ ದುಷ್ಟತನ ಮೆರೆದಿದ್ದಾರೆ. ಕನ್ನಡಿಗರು ಮಾತೃಭಾಷೆಯ ಬಗ್ಗೆ ಅಭಿಮಾನ ಹೊಂದಿದವರೇ ಹೊರತು ದುರಾಭಿಮಾನಿಗಳಲ್ಲ. ಭಾಷೆಯ ವಿಚಾರಕ್ಕೆ ವಿನಾಕಾರಣ ಇತರರ ಮೇಲೆ ಹಲ್ಲೆ ಮಾಡುವ ಅಥವಾ ನಿಂದಿಸುವ ಸಣ್ಣತನ ಕನ್ನಡಿಗರಿಗೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಒಮ್ಮೆ ಎಲ್ಲಾದರೂ ಸಿಸಿಟಿವಿಯಲ್ಲಿ ಈ ದೃಶ್ಯ ಎಲ್ಲಾರು ಸೆರೆ ಆಗ್ತಾ ಇದ್ರೆ ಪಾಪ ಪೆಟ್ಟು ತಿಂದ ಬೈಕ್ ಸವಾರ ವಿಕಾಸ್ ಏನಿದ್ದಾನೆ ಅವನ ಜೀವನನೇ ಹಾಳಾಗ್ತಿತ್ತು ಅಂತಾನೆ ಹೇಳ್ಬೋದು. ಜೊತೆಗೆ ಕರುನಾಡಿಗೆ ಈ ಘಟನೆ ಕಪ್ಪು ಚುಕ್ಕಿಯಾಗಿ ಉಳಿತಾ ಇತ್ತು. ಆದ್ರೆ ಹಾಗಾಗ್ಲಿಲ್ಲ. ಒಟ್ನಲ್ಲಿ ವಿಂಗ್ ಕಮಾಂಡರ್ ಆಗಿ ದೇಶ ಮತ್ತು ಜನರ ರಕ್ಷಣೆ ಮಾಡಬೇಕಾದವರೇ ಹೀಗೆ ಮಾಡಿದ್ರೆ ಹೇಗೆ ಹೇಳಿ? ಒಬ್ಬ ಅಮಾಯಕನ ಮೇಲೆ ಹಲ್ಲೆ ಮಾಡಿದ್ದು ಅಲ್ಲದೆ ಕರ್ನಾಟಕಕ್ಕೆ ಮಸಿ ಬಳಿಯುವ ಕೆಲಸ ಕೂಡ ಮಾಡಲಾಗಿದೆ. ನಿಜಕ್ಕೂ ಈ ವಿಂಗ್ ಕಮಾಂಡರ್ಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಇದು 7 ಕೋಟಿ ಕನ್ನಡಿಗರ ಆಗ್ರಹ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.